ಶರಣು ಶರಣಾರ್ಥಿ. ತಾರೀಖು ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ನಡೆದ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಗೆ ನನಗೆ ಆರುನೂರ ಎಪ್ಪತ್ತೆಂಟು ಮತಗಳನ್ನು ಕೊಟ್ಟು ನನ್ನನ್ನು ಒಳ್ಳೆಯ ವ್ಯಕ್ತಿಯೆಂದು ಇಷ್ಟು ಜನರಾದರೂ ಕಂಡು ಹಿಡಿದಿದ್ದೀರಿ. ಇನ್ನು ಮತದಾರರು ಎಚ್ಚರವಾಗಬೇಕು. ಯಾಕಂದರೆ ಅಲ್ಲಿ ಫ್ಯಾಕ್ಟ್ರಿಯಲ್ಲಿ ಅನೇಕ ತಪ್ಪು ಕಾರ್ಯಕ್ರಮಗಳು ನಡೀತವೆ. ತಿಳುವಳಿಕೆ ಹೇಳಬೇಕೆಂಬುವ ನನ್ನ ಅಭಿಪ್ರಾಯವಿತ್ತು. ಆದರೂ ಕೂಡ ತಮಗೆಲ್ಲರಿಗೂ, ಎಲ್ಲ ಮತದಾರ ಬಂಧುಗಳಿಗೂ, ಎಲ್ಲ ಸಮಾಜದ ಬಂಧದ ಹಿರಿಯರಿಗೂ, ಗುರು ಹಿರಿಯರಿಗೂ ನನ್ನ ಶರಣು ಶರಣಾರ್ಥಿ. ನಮಸ್ಕಾರ. ಜೈ ಜವಾನ್, ಜೈ ಕಿಸಾನ್. ನನ್ನ ಹೆಸರು ಶಿವಪ್ಪ ಮಲ್ಲಪ್ಪ ಮಿಲಾನಿ, ಬೀಸುಕಲ್ಲಿಗೆ ಸ್ಪರ್ಧಿಸಿದ ತಮ್ಮ ಸಮಾಜ ಸೇವಕ. ನಾನು ಹೋರಾಟವನ್ನು ಬಿಡುವುದಿಲ್ಲ. ಮುಂದೆ ಬರುವ ದಿನಗಳಲ್ಲಿ ರೈಲು ಹೋರಾಟವನ್ನು ಬಶೀರ್ ಸಾಬ್ ಬೈರಕ್ದಾರ್ ಮತ್ತು ನಾನು ನಮ್ಮ ಸಂಗಡಿಗರೊಂದಿಗೆ ಮತ್ತು ನಿವೇಶನ ಕೊಡಿಸುವ ಸಲುವಾಗಿ, ಇನ್ನೂ ಅನೇಕ ಕಾರ್ಯಗಳ ಸಲುವಾಗಿ ಹೋರಾಟಕ್ಕಿಳಿತೇವೆ. ಜೈ ಜವಾನ್, ಜೈ ಕಿಸಾನ್, ಭಾರತ್ ಮಾತಾ ಕಿ ಜೈ.